ನಮ್ದೇ ಟೌನು, ಆದ್ರೆ ಇಲ್ಲಿ ಅನುಭವಿಸ್ತಾ ಇರೋದು ನಮ್ಮ ಹಳ್ಳಿ ಜನಗಳು. ನಾವೀಗ ಅಲ್ಲ, ಆಡಳಿತ ಕ್ರಮವನ್ನು ತಗೊಳ್ಬೇಕಾಗಿದ್ದು ತಾವುಗಳು, ನಾವುಗಳಲ್ಲ. ಈಗ ತಾವು ಇದನ್ನ ಸಮರೋಪಾದಿಯಲ್ಲಿ ನೀವು ಇದೇ ವಿಚಾರವನ್ನು ಗಣನೆ ತಗೋಬೇಕಾಗುತ್ತೆ. ಈಗ ಈಸಿ ವೇಯಲ್ಲಿ ಬೇರೆ ಯಾವ್ದೋ ಸಮಸ್ಯೆ ಬಗ್ಗೆ ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತೇಳಿ ತಾವುಗಳು ಆ ರೀತಿ ಭಾವಿಸಿದ್ರೆ
ಕಡೆಗೆ ಎಲ್ಲ ಉಂಟು ತಿಮ್ಮಣ್ಣ. ಹಾಂ, ಆಗುತ್ತೆ ಆಗುತ್ತೆ. ಡಿ ಸಿ ಬರ್ತಾನೆ. ಹಾಂ ಹಾಂ, ಬೆಳಗ್ಗೆ ಹೋಗಿದ್ರು.
ಸ್ಥಳೀಯ ನಿವಾಸಿಗಳ ಹೋರಾಟಕ್ಕೆ, ಸ್ಥಳೀಯ ನಿವಾಸಿಗಳ ಹೋರಾಟಕ್ಕೆ
ಹಾಂ, ಏನ? ಇಲ್ಲ ಇಲ್ಲ, ಬಿಟ್ಟಿಲ್ಲ.
ಬೇಕು, ಬರಲೇಬೇಕು, ಬರಲೇಬೇಕು, ಬೇಕೇ ಬೇಕು. ಬೇಕು, ಬರಲೇಬೇಕು. ಆತ್ಮೀಯರೇ, ಆರೋಗ್ಯವಂತ ಜೀವನಕ್ಕಾಗಿ ಮತ್ತು ಜೀವಕ್ಕಾಗಿ ಇಂದು ಈ ನಮ್ಮ ಭೀಮನೇರಿ ಗ್ರಾಮ ಪಂಚಾಯತ್ ವ್ಯಾಪ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸಂಬಂಧಪಡುವಂತಹ ಈ ಒಂದು ಪ್ರತಿಭಟನೆಯಲ್ಲಿ ಇಂದು ಭಾಗವಹಿಸಿರುವ ನಮ್ಮ ಎಲ್ಲ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮುಖಂಡರು, ಸಂಘಟನೆಗಳ, ನಮ್ಮ ರೈತ ಸಂಘದ ಸಂಘಟನೆಗಳ ಹೋರಾಟಗಾರ ನಾಯಕರು, ಗ್ರಾಮಸ್ಥರು, ಇವತ್ತು ನಾವಿಲ್ಲಿ ಸೇರ್ಕೊಂಡಿರುವಂತಹ ವಿಚಾರ ತಮಗೆಲ್ಲರಿಗೂ ಇದ್ರ ಬಗ್ಗೆ ನೊಂದು ಬೆಂದು ಸಹಿಸ್ಕೊಳ್ಳಕ್ಕೆ ಆಗ್ದಲೇನೆ ಈ ಆಡಳಿತ ವ್ಯವಸ್ಥೆ, ಅದು ನಗರಸಭೆಯ ವ್ಯಾಪ್ತಿಗೆ ಸಂಬಂಧಪಟ್ಟಿದ್ದು ಹಾಗೂ ತಾಲೂಕು ಆಡಳಿತದ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು, ಇದನ್ನು ಸಹಿಸಿಕೊಳ್ಳಕ್ಕೆ ಆಗ್ದಲೆ ಇಷ್ಟೆಲ್ಲ ನೋವನ್ನು ಅನುಭವಿಸಿಕೊಂಡು ನಿಮ್ಮಗಳ ಜೊತೆ ನಿಮ್ಮ ಮನೆಯ ಮೂಕ ಪ್ರಾಣಿಗಳು ಸಹಿತ ಆ ನೋವನ್ನ, ವೇದನೆಯನ್ನ ಅನುಭವಿಸಿಕೊಂಡು ವಿಷಗಾಳಿಯನ್ನ ಕುಡಿಯುವಂತ ಪರಿಸ್ಥಿತಿಗೆ ತಂದಿಟ್ಟಂತಹ ಈ ಆಡಳಿತ ವ್ಯವಸ್ಥೆಯ ವಿರುದ್ಧ ಏನಿವತ್ತಿನ ಸಂಸ್ಕರಣಾ ಘಟಕ ಮಾಡಿದರೆ ಆ ಘಟಕವನ್ನ ಇಲ್ಲಿಂದ ನಾವು ಸ್ಥಳಾಂತರಣೆ ಮಾಡಬೇಕು ಅನ್ನುವ ಒಂದು ಉದ್ದೇಶವನ್ನ ಪ್ರತಿಭಟನೆ ಮಾಡುವ, ಹೋರಾಟ ಮಾಡುವ ಮುಖಾಂತರ ಇವತ್ತೆಲ್ಲ ಬಂದಿರುವಂತ ನಮ್ಮೆಲ್ಲ ಗ್ರಾಮಸ್ಥರಿಗೂ ಮುಖಂಡರಿಗೆ ಧನ್ಯವಾದಗಳನ್ನ ತಿಳಿಸ್ಕೊಳ್ತಾ, ಇಲ್ಲಿ ಒಂದು ನಾವು ಒಂದು ಮಾಹಿತಿಯನ್ನು ನಾವು ನಿಮ್ಮ ಮುಂದುಗಳೆಲ್ಲ ಹಂಚ್ಕೋಬೇಕಾಗತ್ತೆ. ಆತ್ಮೀಯರೇ, ಎಲ್ಲರೂ ಮಾತಾಡ್ಬೇಕಾ? ನಂತರ ಮಾತಾಡ್ಬೋದಲ್ಲ, ಅಭಿಪ್ರಾಯಗಳನ್ನು ಹಂಚ್ಕೊಳ್ಳುವಂಥದ್ದು. ಯಾಕಂದ್ರೆ ಡಿ ಸಿ ಅವ್ರು ಬರಬೇಕು, ಗಂಟೆಗಟ್ಟಲೆ ಸಮಯ ತಗೊಳ್ತದೆ. ಸ್ವಲ್ಪ ಸ್ವಲ್ಪ ವಿಚಾರಗಳನ್ನ ನಾವು ಈ ಮೈಕ್ ಮುಖಾಂತರ ಕಿವಿಗೆ ತಗೊಂಡು ನೀವು ಎಲ್ಲ ಬಂದು ಮಾತಾಡಿ. ಇವತ್ತು ನಮ್ಮ ಈ ಭಾಗದಲ್ಲಿ ಹೋರಾಟ ಮಾಡುವಂಥದ್ದು, ಮಾಡ್ತಾ ಇರುವ ಪ್ರತಿಭಟನೆ ಬರೀ ತಾಲೂಕು ಮಟ್ಟಕ್ಕೆ ಮಾತ್ರ ಅಲ್ಲ, ಇದು ಜಿಲ್ಲಾ ಮಟ್ಟಕ್ಕೂ ಮತ್ತು ರಾಜ್ಯ ಮಟ್ಟಕ್ಕೂ ಈ ಸುದ್ದಿ ಈಗಾಗಲೇ ಈ ಮಾಹಿತಿ ಮುಟ್ಟಾಗಿದೆ. ಮತ್ತೆ ಇನ್ನೊಂದು ನಾವು ತಿಳ್ಕೋಬೇಕಾಗಿರೋದು, ಇಡೀ ರಾಜ್ಯದಲ್ಲಿ ಅತ್ಯಂತ ಕಳಪೆ ಮಟ್ಟದ ಸಂಸ್ಕರಣಾ ಘಟಕದ ನಿರ್ವಹಣೆ ನಡೀತಾ ಇರೋದು ಎಲ್ಲಿ ಅಂತ ನೀವು ಯಾವುದೇ ನೀವು ರೆಕಾರ್ಡ್ಸ್ ಮೇಲೆ ಪರಿಶೀಲಿಸಿದ್ರೆ ಈ ಸಾಗರದ ಘಟಕ ಪ್ರಥಮ ಸ್ಥಾನಕ್ಕೆ ಬರ್ತದೆ. ಅಷ್ಟೊಂದು ಕಳಪೆ ಮಟ್ಟದಲ್ಲಿ ನಿರ್ವಹಣೆ ಮಾಡ್ತಿರುವಂತ ಈ ವ್ಯವಸ್ಥೆಯ ಸುತ್ತಮುತ್ತ ಜನಗಳು ಇಲ್ಲಿವರೆಗೂ ಅದು ಹ್ಯಾಕ್ ಸಹಿಸ್ಕೊಂಡು ಜೀವನ ಮಾಡಿ ಬದುಕಿದ್ರು ಅನ್ನೋದನ್ನೇ ನಾವು ಅತಿ ದೊಡ್ಡ ಪ್ರಶ್ನೆಯಾಗಿ ನಮ್ಮನ್ನೇ ನಾವು ಕೇಳ್ಕೋಬೇಕಾಗಿರುವಂತದ್ದು. ಯಾಕಂದ್ರೆ ನಾವೆಲ್ಲ ಜವಾಬ್ದಾರಿಯನ್ನ ಜನಪ್ರತಿನಿಧಿಗಳಿಗೆ ಹಸ್ತಾಂತರಿಸ್ತಿದ್ವಿ ಅವರ ಕರ್ತವ್ಯವನ್ನು ನಿಭಾಯಿಸ್ಲಿಕ್ಕೆ. ಆಯಾ ಹಂತದ ಜವಾಬ್ದಾರಿಗಳನ್ನು ಅವರು ನಿಭಾಯಿಸಿರ್ತಾರೆ. ಈಗ ಗ್ರಾಮ ಪಂಚಾಯಿತಿಯ ನಮ್ಮ ಈ ಭಾಗದ ಆ ಸದಸ್ಯರುಗಳು, ಅಧ್ಯಕ್ಷರುಗಳೆಲ್ಲ ಕಳೆದ ನಾಲ್ಕೈದು ವರ್ಷಗಳಿಂದ ನಾನು ನೋಡಿದ್ದೀನಿ ರೆಕಾರ್ಡ್ಸ್ ಮೇಲೆ, ನಾಲ್ಕೈದು ವರ್ಷಗಳಿಂದ ಮನವಿಗಳನ್ನು ಅವರು ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಪಂಚಾಯತಿಯಿಂದ ನಗರಸಭೆಗೆ ಹೋಗುತ್ತೆ, ನಗರಸಭೆಯಿಂದ ಅಸಿಸ್ಟೆಂಟ್ ಕಮಿಷನರ್ ಕಚೇರಿಗೆ ಹೋಗುತ್ತೆ, ಅಲ್ಲಿಂದ ಮತ್ತೆ ನಗರಸಭೆಗೆ ಪತ್ರ ಬರುತ್ತೆ, ಮತ್ತೆ ಗ್ರಾಮ ಪಂಚಾಯತಿಗೆ ಪತ್ರ ಮಾಡ್ತಾರೆ, ನೀವು ನೋಡ್ಕೊಳ್ಳಿ ಅಂತೇಳಿ. ಸೊ ಈ ರೀತಿಯ ಒಂದು ನಿರ್ಲಕ್ಷ್ಯತನ ಏನ್ ನಡೆದಿದೆ, ಅದರೆಲ್ಲ ಇವತ್ತಿನ ಪರಿಣಾಮ ಇವತ್ತು ನಾವು ಸಾರ್ವಜನಿಕರು ಅನುಭವಿಸಬೇಕಾದಂತ ಪರಿಸ್ಥಿತಿ ಬಂದಿರೋದು. ಇದರಲ್ಲಿ ಇನ್ನೊಂದು ನಾವು ಅತಿ ಮುಖ್ಯವಾಗಿ ತಗೋಬೇಕಾಗಿರೋದು, ನಗರ ಭಾಗದ ಶುಚಿತ್ವವನ್ನು ಮಾಡಲಿಕ್ಕೋಸ್ಕರ, ನಗರ ಭಾಗದ ಶುಚಿತ್ವವನ್ನು ಕಾಪಾಡ್ಲಿಕ್ಕೋಸ್ಕರ ಈ ನಮ್ಮ ಹಳ್ಳಿ ಜನ, ಈ ನಮ್ಮ ಮುಗ್ಧ ಜನಗಳು, ಇಲ್ಲಿನ ಮೂಕ ಪ್ರಾಣಿಗಳು ಭಾರಿ ಬೆಲೆಯನ್ನು ತೆರುವಂತ ಸಂದರ್ಭ ಇವತ್ತು ಬಂದಿರೋದು. ಹಾಗಾಗಿ ಇವತ್ತು ಒಂದು ಸುಮಾರು ಏಳೆಂಟು ಅಂಶಗಳನ್ಸುತ್ತೆ ನಾವು ನಿನ್ನೆ ದಿವಸ ಎಲ್ಲ ಸಭೆ ಸೇರಿ ಒಂದು ಪೂರ್ವಭಾವಿ ಸಭೆಯಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಬೇಡಿಕೆಗಳನ್ನು ನಾವು ಮಾಡಬೇಕು ಅಂತ ಹೇಳಿ ಸರ್ಕಾರದ ಮುಂದೆ, ಜಿಲ್ಲಾಧಿಕಾರಿಗಳ ಮುಂದೆ ಮಂಡಿಸಬೇಕು ಅಂತ ನಾವು ಚರ್ಚೆ ಮಾಡಿಕೊಂಡು ಅದನ್ನು ಪ್ರಥಮ ಹಂತದಲ್ಲಿ ಪ್ರಥಮವಾಗಿಯೇ ಈ ಘಟಕವನ್ನು ಸ್ಥಳಾಂತರ ಮಾಡಬೇಕು ಅಂತ. ಆ ಸ್ಥಳಾಂತರಿಸುವವರೆಗೂ, ಯಾಕೆಂದ್ರೆ ಇದು ಡಿ ಸಿ ಇವತ್ತು ಬಂದಿದ್ದ ದಿವಸ ನಾಳೆನೇ ಸ್ಥಳಾಂತರ ಮಾಡ್ಲಿಕ್ಕೆ ಆಗೋದಿಲ್ಲ, ವಾರದಲ್ಲಿ ಆಗೋದಿಲ್ಲ, ಹದಿನೈದು ದಿವಸದಲ್ಲಿ ಆಗೋದಿಲ್ಲ. ಅದಕ್ಕೆ ಒಂದಿಷ್ಟು ಪ್ರಕ್ರಿಯೆಗಳಂತ ಇರ್ತದೆ. ಬೇರೆ ಕಡೆ ಜಾಗವನ್ನು ಅವರು ಪರಿಶೀಲಿಸಬೇಕು. ಸಾಗರದಿಂದ ಈಗ ಹೇಗೆ ಅವತ್ತಿನ ಕಾಲಕ್ಕೆ ಇಲ್ಲಿಗೆ ತಂದಿದ್ರು, ಇಲ್ಲಿಂದ ಸುಮಾರು ಹತ್ತು ಹದಿನೈದು ಕಿಲೋಮೀಟರ್ ಬಹುಶಃ ಹೊರಭಾಗಕ್ಕೆ ನಿರ್ಜನ ಪ್ರದೇಶಕ್ಕೆ ತಗೊಂಡು ಹೋಗುವಂತ ಆ ಪ್ರಕ್ರಿಯೆಗಳನ್ನ ನಡೀಲಿಕ್ಕೆ ಕೆಲವೊಂದಿಷ್ಟು ಸಮಯಗಳು ತಗೊಳ್ತದೆ. ಸೊ ಅಲ್ಲಿವರೆಗೂ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದಿಷ್ಟು ಏಳೆಂಟು ಅಂಶಗಳನ್ನು ನಾವಿಲ್ಲಿ ನೋಟ್ ಮಾಡಿಕೊಂಡು ಅದನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ. ಸೊ ಅದರಲ್ಲಿ ಈ ಬೀದಿ ನಾಯಿಗಳದ್ದಾಯ್ತು, ಆಮೇಲೆ ಪಶುಗಳೆಲ್ಲ ಏನು ನಮ್ಮ ಹಸು ಕರುಗಳೆಲ್ಲ ಪ್ಲಾಸ್ಟಿಕ್ಗಳೆಲ್ಲ ತಿಂದು ಬದುಕ್ತಾ ಇರುವಂತದ್ದು, ಬೀದಿ ನಾಯಿಗಳಿಂದ ಕಚ್ಚಿಸ್ಕೊಂಡು ಇವತ್ತೆಲ್ಲ ಅನುಭವಿಸಿರುವಂತದ್ದು, ಇವೆಲ್ಲಗಳ ಜೊತೆಗೆ ಇನ್ನೊಂದಿಷ್ಟು ಬೇಡಿಕೆಗಳನ್ನು ಅದರಲ್ಲಿ ನಾವು ನಿನ್ನೆ ಚರ್ಚೆ ಮಾಡಿ ನೋಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿವರೆಗೂ ಆದಂತಹ ಈ ಸಮಸ್ಯೆಗಳಿಂದ ನೊಂದಂತವರಿಗೆ, ಜಾನುವಾರುಗಳನ್ನ ಕಳ್ಕೊಂಡಂತವರಿಗೆ, ಯಾಕಂದ್ರೆ ಪ್ಲಾಸ್ಟಿಕ್ ಬಳಕೆಯಿಂದ ಪ್ರಾಣಿಗಳು ಸತ್ತು ಹೋಗ್ತದೆ, ಅದು ಗೊತ್ತಾಗೋದಿಲ್ಲ. ಸೊ ಎಲ್ಲದಕ್ಕೂ ಮತ್ತೆ ಆರೋಗ್ಯವನ್ನು ಕಳ್ಕೊಂಡಂತ ನಮ್ಮೆಲ್ಲ ನಾಗರಿಕರು ಎಲ್ಲರಿಗೂ ಯಾವ ರೀತಿಯಲ್ಲಿ ಪರಿಹಾರನ ಕೊಡ್ಲಿಕ್ಕೆ ಸಾಧ್ಯ ಇದೆ, ಒಂದು ಪರಿಹಾರನ ಕೊಡಲೇಬೇಕು ಅನ್ನೋ ಒಂದು ಒತ್ತಾಯವನ್ನು ಸಹಿತ ನಾವು ಈಗ ಸಭೆಯ ಮುಖಾಂತರ, ನಾವು ನಿನ್ನೆಯ ಸಭೆಯ ಮುಖಾಂತರ ಇವತ್ತು ಬೇಡಿಕೆಯ ಒಂದು ಅಂಶ ಇದೆ. ಹಾಗೆ ಅದರ ಅದರ ಜೊತೆ ಜೊತೆಯಲ್ಲಿ ಏನ್ ಈ ಭಾಗದ ನೈರ್ಮಲ್ಯ ಇಷ್ಟೆಲ್ಲ ವಿಪರೀತವಾಗಿ ಹದಗೆಟ್ಟಿರೋದಕ್ಕೆ ಆರೋಗ್ಯ ಸಮಸ್ಯೆ ಹುಟ್ಟುವಂತಹ ಮಕ್ಕಳಿಂದ ಹಿಡಿದು ವಯೋವೃದ್ಧದವರೆಗೂ ಅಂತ ನಾವು ಹೇಳ್ತೀವಿ. ಅವರಿಗೂ ನಮಗೆ ಕಾಣದೇ ಇರುವಂತಹ ಪ್ರತ್ಯಕ್ಷ ಮತ್ತೆ ಪರೋಕ್ಷವಾಗಿ ಅಂತ ಹೇಳ್ತೀವಿ. ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ಲಿ ನಮಗೇನು ಆರೋಗ್ಯದ ಮೇಲೆ ವಿಪರೀತ ಪರಿಣಾಮಗಳಾಗಿದೆ. ಜಿಲ್ಲಾಧಿಕಾರಿಗಳು ಬರುವವರೆಗೂ ನಾವು ಈ ಹೋರಾಟವನ್ನ ನಾವಿಲ್ಲಿ ನಡೆಸಲೇಬೇಕು ಅನ್ನೋ ಒಂದು ತೀರ್ಮಾನ ಬಂದು ನಿಮ್ಮೆಲ್ಲರ ಪರವಾಗಿ, ಈ ಗ್ರಾಮಸ್ಥರ ಪರವಾಗಿ, ಸಾಮಾಜಿಕ ಕಾಳಜಿಯಿಂದ ಈ ನಾಡಿನ ಒಂದಿಷ್ಟು ಪ್ರಜ್ಞಾವಂತರಲ್ಲಿ ಜೊತೆಗೂಡಿ, ಹಿರಿಯ ಮುಖಂಡರ ಜೊತೆಗೂಡಿ, ಉಳಿದಂತ ಸಂಘಟನೆಗಳ ಜೊತೆಗೂಡಿ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ನಿಮಗೆ ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಹೋರಾಟವನ್ನ ಮುಂದುವರಿಸಬೇಕು ಅಂತ ಹೇಳ್ಕೊಳ್ತಾ, ನಿಮಗೆಲ್ಲ ಪರವಾಗಿ ಮಾತಾಡ್ಲಿಕ್ಕೆ ಸಾಗರದ ದೇಶಿ ಸೇವಾ ಬ್ರಿಗೇಡ್ ಎಂಬ ಸಂಘಟನೆಯ ಜವಾಬ್ದಾರಿಯುತವಾಗಿ ನಡೆಸ್ತಿರುವಂತ ನಾವೆಲ್ಲರೂ ಸಹಿತ ತಂಡದೊಂದಿಗೆ ಬಂದಿದ್ದು ಮತ್ತು ಇತರ ಸಂಘಟನೆಗಳ ಜೊತೆಯಲ್ಲಿ ನಿಮ್ಮ ಬೆಂಬಲಕ್ಕೆ ನ್ಯಾಯ ಸಿಗುವವರೆಗೂ ಜೊತೆಯಲ್ಲಿದ್ದೀವಿ ಅನ್ನೋ ಮಾತನ್ನು ತಿಳಿಸ್ತಾ ಮತ್ತೆ ಮುಂದೆ ಮಾತಾಡ್ಲಿಕ್ಕೆ ಅವಕಾಶಗಳನ್ನು ಬೇರೆಯವರಿಗೆ ಮಾಡಿಕೊಡ್ತೀವಿ. ಧನ್ಯವಾದಗಳು.
ಇನ್ನು ಬೇರೆ ಕಡೆ ಕರ್ಕೊಂಡು
ಅದಿಷ್ಟೊಂದು ಮಾಡ್ಕೋಬೇಕಾಗಿತ್ತು ನೀವು ಈಗ.
ಒಂದು ಬೆಂಕಿದಾಯ್ತು ಈಗ ಹದಿನೈದು ಹನ್ನೆರಡು ದಿವಸ. What about this maintenance?
ಅಲ್ಲಪ್ಪ, ಫಸ್ಟ್ ಕಾಂಪೌಂಡ್ ಕೆಲವು ಕಡೆ ಡ್ಯಾಮೇಜ್ ಆಗಿದೆ, ಅದು ಫಸ್ಟ್ ಮಾಡಿಸ್ಬೇಕು ತಾನೆ. ನಿಮ್ಗೆ ಗೇಟ್ ಕೂಡ ಅಲ್ಲ, ನಾಯಿಗಳು ಆರಾಮಾಗಿ ಓಡಾಡಕ್ಕೆ ದಾರಿ ಮಾಡಿದ್ದೀವಿ.
ಸರ್, ಒಂದು ಸಾವಿರಾರು ನಾಯಿ, ಸಾವಿರಾರು ಎರಡು ಮೂರು ಸಾವಿರ ನಾಯಿ, ಸಾವಿರಾರು ನಾಯಿ.
ನೂರು ಜಾನುವಾರು ಒಳಗಡೆ ಇರ್ತದೆ.
ವಾಚ್ಮನ್ ಇಲ್ವಾ? ಆ ಹಸುಗಳೆಲ್ಲ ಒಳಗ್ ಬರಕ್ ಹಾಕ್ಬಿಡ್ತಾನೆ.
ವಾಚ್ಮನ್ ಇಲ್ಲ ಸರ್, ವಾಚ್ಮನ್ ಇಲ್ಲ.
ಬರ್ತಿರ್ಲಿಲ್ಲ.
ನಮಗೆ ಸೊಲ್ಯೂಷನ್ ಬೇಡ ಸರ್. ಈಗ ಎಲ್ಲ ಗ್ರಾಮಸ್ಥರದ್ದು ಒಂದೇ ಡಿಮ್ಯಾಂಡ್ ನಮ್ಮೆಲ್ಲರದ್ದು, ಇದನ್ನ ಸಂಸ್ಕರಣಾ ಘಟಕ ಚೇಂಜ್ ಮಾಡಬೇಕು, ತೆಗಿಬೇಕು ಸರ್. ಸಂಸ್ಕರಣಾ ಘಟಕ ಇಲ್ಲಿಂದ ನೀವು ಸ್ಥಳಾಂತರ ಮಾಡಬೇಕು, ಅದೇ ಬೇಡಿಕೆ. ಇಲ್ಲಿ ಸಮಜಾಯಿಷಿ ಕೊಟ್ಟು ಈಗ ಅಧಿಕಾರಿಗಳ ಮೇಲೆ, ಈಗ ನೋಡಿ, ಅಧಿಕಾರಿಗಳ ಮೇಲೆ ನೀವು Prevention and Control of Pollution Act, Environmental Protection Act and National Green Tribunal Act two thousand ten, ಇವೆಲ್ಲ ಸೋ ಮೆನಿ ಆಕ್ಟ್ಸ್ ಬೇಸ್ ಮೇಲೆ ನೀವು ಅವ್ರನ್ನ ಏನು ಬೇಕಾದ್ರೆ ಆಕ್ಷನ್ ತಗೊಳ್ತೀರಿ. ಈಗ we have that hopes, but ನಮಗಿದು ಶಿಫ್ಟ್ ಆಗಬೇಕಿದು. ನೀವು ಆಕ್ಷನ್ ತಗೊಳ್ಳಿ ಜೊತೆಯಲ್ಲಿ, ನಮಗೆ ಸಂದೇಶ ಬೇಡ, ನಮಗೆ ಶಿಫ್ಟ್ ಆಗಬೇಕು. ಅದಕ್ಕೆ ಎಷ್ಟು ಸಮಯ ಹೇಳ್ತೀರಿ ಅದ್ರ ಮೇಲೆ ನಾವು ಪ್ರತಿಭಟನೆ ಅಂತ ನಿಂತ್ಕೊಳ್ತೀವಿ.
ದಯವಿಟ್ಟು ಈ ಆಫೀಸ್
ಇಲ್ಲಿ ಮೇಲ್ ಕಾಣುವ, ಮುಂದೆ ಕಾಣುವ ಯಾವುದೋ ಒಬ್ಬರು ಅಧಿಕಾರಿ ಒಂದೇ ಕೈ ಇಲ್ಲ ಇದರಿಂದ.
ಮಾಡಿದಲ್ಲ ಗೊಬ್ಬರ.
ಇಡೀ ಸಿಸ್ಟಮ್, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಇದರಿಂದ ಫೇಲ್ಯೂರ್ ಆಗಿದೆ. ಯಾವುದೋ ಒಬ್ಬ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ನಾವು ಎಸ್ಕೇಪಿಸಮ್ ಆಗ್ಲಿಕ್ಕೆ ಅಲ್ಲ ಇದು.
ಅಲ್ಲ ಅಲ್ಲ, ಹೌದೌದು.
ಇಡೀ ಎಂಟೈರ್ ಸಿಸ್ಟಮ್ ಫೇಲ್ಯೂರ್ ಇದೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಮೇಲೆ ನೀವು ಕ್ರಮ ತೆಗೆದುಕೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ಕೋರ್ಟಿಗೆ ಹೋಗುವಂತ ಅವಕಾಶಗಳು ನಮಗೆ ಇದ್ರ ಮುಂದೆ ಅವಕಾಶ ಕೊಡಬೇಡಿ, ಇನ್ಕ್ಲೂಡಿಂಗ್ you people also. ಸ್ಥಳಕ್ಕೆ ಬಂದು ನೀವು ಕ್ರಮ ತೆಗೆದುಕೊಳ್ಳೋದ್ರಿಂದ ಸಮಜಾಯಿಷಿ ಕೊಟ್ಟು ಹೋಗೋದಾದ್ರೆ
ಒಂದು ನಿಮಿಷ ಕೊಡಿ.
ಅಲ್ಲೊಂದು ಹೊಂಡ ತೆಗೆದಾರೆ, ನೋಡೋಣ ಬರ್ರಿ ಏನ್ ಮಾಡ್ಯಾರ ಎಂತಕ್ಕೆ ಹೊಂಡ.
ಅದನ್ನ ಈ ವೇಸ್ಟೇಜ್ ನೀರನ್ನ ಅಲ್ಲಿ ಬಿಟ್ಟು ಅಲ್ಲಿ ಫಿಲ್ಟರ್ ಮಾಡಿ
ಎಂಟು ಕಿಲೋಮೀಟರ್ ವ್ಯಾಪ್ತಿದೆ ಹೊರಗಡೆ ಒಂದು ಪ್ಲಾಸ್ಟಿಕ್ ಸುಡಬೇಡಿ ಅಂತ ನಮ್ಮ ಕಾನೂನು ಹೇಳುತ್ತೆ. ಟನ್ ಗಟ್ಟಲೆ ಪ್ಲಾಸ್ಟಿಕ್ ಸುಡ್ತಾ ಇದ್ದೀವಿ.
ಅಲ್ಲಿ ಮಾಡ್ತೀರಿ, ಇಲ್ಲ ಅವ್ರು ಮಾಡ್ತೀರಿ.
ಅಲ್ಲೇ ಸುಡಕ್ಕೆ ಕೇಳ್ರೆ ಕನಿಷ್ಠ ಈ ಪೊಲ್ಯೂಷನ್ ಡಿವೈಡರ್ ಆಗತ್ತೆ. ಎಲ್ಲ ಕಡೆ ಕಲೆಕ್ಟ್ ಮಾಡ್ಕೊಂಡು ಸುಟ್ರೆ
ಇದ್ರ ಗ್ರೀವಿಯನ್ಸೇ ನಮ್ಮ ಅಧಿಕಾರಿಗಳಿಗೆ ಅರ್ಥ ಆಗಿಲ್ಲ.
ಹಾಂ, ಅದೇ ಹೊಸದು.
ಇದು ನೋಡಿದಿರೇನ್ರಿ ನೀವು? ಆ್ಯಕ್ಟಲ್ಲಿ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೋದು ನಾವು.
ಅದನ್ನ ಮಾಡಿ ಬಿಡ್ರಿ ಸರ್, ನೋಡೋಣ.
ಈಗ ಎಷ್ಟು ಇರೋದು ಇದು ಹಳೆ ಇದು ಲೆಗಸಿ ವೇಸ್ಟ್ ಎಷ್ಟು ಇರೋದು?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ಟನ್ನು.
ಆಗ್ರಹನೂ ಮಾಡ್ತಾ ಇದೀವಿ, ಒತ್ತಾಯನೂ ಮಾಡ್ತಾ ಇದೀವಿ. ಈಗಲೂ ಕೊನೆದಾಗಿ ಹೇಳ್ತೀವಿ, ನಮಗೆ ಸ್ಥಳಾಂತರ ಆಗ್ಬೇಕು ತಾನೇ?
ಸ್ಥಳಾಂತರ ಸ್ಥಳಾಂತರ ಆಗಲಿ ಫಸ್ಟ್.
ಒಂದು ನನ್ನ ತಮ್ಮ ಬೇಡಿಕೆ ಎಲ್ಲವೂ ಸರಿಯಾಗಿದೆ. ಇಲ್ಲಿ ಏನು ತೊಂದರೆ ಅನುಭವಿಸ್ತಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ ಕಷ್ಟ. ಈಗ ಸ್ಥಳಾಂತರ ಮಾಡೋದು ನಾ ಇಲ್ಲಿ ಡಿಸೈಡ್ ಮಾಡೋಕ್ಕಾಗೋ ವಿಷಯ ಅಲ್ಲ ಸರ್. ಒಂದು ಇದೇನಿದೆ ಈ ಲೆಗೆಸಿ ವೇಸ್ಟು, ಅಂದರೆ ಇದೇನು ಬೆಂಕಿ ಬೀಳ್ತಿದೆಯಲ್ಲ, ಇದಿಷ್ಟನ್ನು ಕ್ಲೀನ್ ಮಾಡಲಿಕ್ಕೆ ಈಗಾಗಲೇ ವರ್ಕ್ ಆರ್ಡರ್ ಕೂಡ ಕೊಟ್ಟಿದ್ದಾರೆ ಸರ್. ಡಿ ಎಮ್ ಎ ಇಂದಾನೇ ಮಾಡಿದ್ದಾರೆ ಎಲ್ಲನೂ.
ಎಲ್ಲಿಂದ ವರ್ಕ್ ಆರ್ಡರ್ ಸರ್ ಅದು?
ಅವನಿಗೆ ಇಲ್ಲಿದು ಭದ್ರಾವತಿ ನಿಮ್ಮದು ಎರಡು ಸೇರಿ ಒಬ್ರಿಗೆ.
ಡಿಸ್ಟ್ರಿಕ್ಟ್ ವೈಸ್ ಅಥವಾ ನಮ್ಮ ತಾಲೂಕು?
ಬೇಕಾದ್ರೆ ಡೀಟೇಲ್ನ ನಿಮಗೆ ಕಳಿಸ್ತೀನಿ ಆಮೇಲೆ.
ಕೊಡಿ ಸರ್, ಈಗ ಎಲ್ಲಿದೆ?
ತಂದಿಲ್ಲ, ಕಳಿಸ್ತೀನಿ. ಇಲ್ಲ ಇಲ್ಲ ಪರವಾಗಿಲ್ಲ.
ಯಾಕಂದ್ರೆ ನಮ್ಮ ನಗರಸಭೆಯವರಿಗೆ ಮನುಷ್ಯತ್ವ ಇಲ್ಲ, ನಮಗೆ
ಒಳ್ಳೆಯವರು ನಮ್ಮ
ಅಲ್ಲ, ನನಗೆ ಇದು
ಹಳ್ಳಿ ಜನ ಒಳ್ಳೆ ಜನ ಅಂತ ಹೇಳಿ ತಗೊಳ್ರಿ ಮೇಡಮ್, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಆರೋಗ್ಯ ಎಲ್ಲರಿಗೂ ಒಂದೇ.
ತಗೊಂಡು ತಗೊಂಡವರಿಗೆ
ತಗೊಳ್ಳಿ. ಇರ್ಲಿ, ಯಾಕಂದ್ರೆ ನಮಗೆ ಏನಾದ್ರೂ ಪರವಾಗಿಲ್ಲ ಅಂತ ನೀವು ಅನ್ಕೊಂಡಿರ್ಬೋದು, ನಿಮಗೆ ಏನೂ ಆಗ್ಬಾರ್ದು ಅಂತ ನಾವೆಲ್ಲರೂ ಭಾವಿಸ್ತೀವಿ. ಹಂಗಾಗಿ ನಗರಸಭೆಯವರು ನಿರ್ಮಿಸ ನಿರ್ಮಿಸಿರ್ತಕ್ಕಂತಹ ಘನತ್ಯಾಜ್ಯ ಘಟಕವನ್ನು ಸ್ಥಳಾಂತರ ಮಾಡಬೇಕು ಮತ್ತು ಸ್ಥಳಾಂತರ ಆಗುವವರೆಗೂ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಬೇಕು. ಘನತ್ಯಾಜ್ಯ ಘಟಕದ ಒಳಗೆ ಯಾವುದೇ ನಾಯಿಗಳು, ದನಕರುಗಳು ಹೋಗದಂತೆ ಭದ್ರತೆ ಒದಗಿಸಬೇಕು ಹಾಗೂ ಒಳಗಿರುವ ಬೀದಿ ನಾಯಿಗಳನ್ನು ಸ್ಥಳಾಂತರಗೊಳಿಸಬೇಕು. ಸುತ್ತಮುತ್ತಲಿನ ರೈತರ ಜಾನುವಾರುಗಳನ್ನು ತ್ಯಾಜ್ಯ ತಿಂದು ಹುಚ್ಚುನಾಯಿ ಕಡಿತದಿಂದ ಸತ್ತಿದ್ದು ಆ ರೈತರ ಜಾನುವಾರುಗಳಿಗೆ ಪರಿಹಾರ ನೀಡಬೇಕು. ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣೆಗಳನ್ನು ಮೂರು ತಿಂಗಳಿಗೊಮ್ಮೆ ಉಚಿತವಾಗಿ ಮಾಡಿಕೊಡಬೇಕು. ಇದು ನಮ್ಮ
ಸುಮ್ಮನೆ ಇದು ಅವೈಜ್ಞಾನಿಕವಾಗಿ ಆಗ್ಬಿಡ್ತದೆ. ಆಮೇಲೆ ವಾಪಸ್ ಮತ್ತೆ ಸಾಗರಕ್ಕೆ
ಇರುವಷ್ಟು ವಿಪರೀತವಾದಂತಹ ಒಂದು ವಿಷದ ಗಾಳಿಯುಕ್ತ ಹೊಗೆ ತುಂಬಿಕೊಂಡಿರೋದ್ರಿಂದ ಈ ಸ್ಥಳ ವೀಕ್ಷಣೆಗೆ ಈಗ ಬಂದಂಥ ಅಧಿಕಾರಿಗಳಿಂದ ನಮ್ಮ ಪ್ರತಿಭಟನೆಕಾರರಿಗೆ, ನಮ್ಮ ಸಾರ್ವಜನಿಕರಿಗೆ ಯಾರಿಗೂ ಸಹಿತ ಅದರಿಂದ ಸಮಜಾಯಿಷಿ ಕೊಡೋ ಅಗತ್ಯ ಅವರು ಕೊಟ್ಟಿರೋದು ನಮಗೆ ಯಾರಿಗೂ ತೃಪ್ತಿದಾಯಕ ಆಗಿಲ್ಲ. ಹಾಗಾಗಿ ಈ ಒಂದು ಸ್ಥಳ ವೀಕ್ಷಣೆಗೆ ತಾವು ಬಂದರೆ ಒಂದಿಷ್ಟು ಮಾಹಿತಿ ತಮಗೆ ಇದು ಯೋಗ್ಯವಾಗಿದೆ, ಈ ಭಾಗದಲ್ಲಿ ಬದುಕಲಿಕ್ಕೆ, ಈ ವಾತಾವರಣದಲ್ಲಿ ಬದುಕಬಹುದು ಸಾರ್ವಜನಿಕರು ಅನ್ನೋದು ನಿಮಗೆ ಅರಿವಿಗೆ ಬಂದರೆ ನಾವು ಮುಂದೆ ಮತ್ತೆ ಚರ್ಚೆ ಮಾಡ್ಬೋದು ಅಂತೇಳಿ ತಮ್ಮ ಜೊತೆಗೆ. ಓಕೆ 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 ಅಲ್ಲ, ತಾವು ಸ್ಪಾಟ್ ವಿಸಿಟಿಗೆ ಬನ್ನಿ ಸರ್. ಅದ್ರ ಜೊತೆಗೆ ಇಲ್ಲಿ ನಮ್ಮ ಪ್ರಮುಖ ಬೇಡಿಕೆ ಏನಿದೆ ಅಂದ್ರೆ ಈ ಘಟಕವನ್ನು ಇಲ್ಲಿಂದ ಸ್ಥಳಾಂತರಿಸಬೇಕು.
ಪಟ್ಟಣಕ್ಕೆ ಭಾಳ ಹತ್ರ ಇದೆ.
ಆಯ್ತು ಸರ್, ಅದು ಈಗ ನಗರಸಭೆಯ ಅಧ್ಯಕ್ಷರಿಂದ ಹಿಡಿದು ಆಡಳಿತ ಕಮಿಟಿ ಇದೆ, ತಗೊಳ್ಳಿ ಸರ್. ಅಡ್ಡಿ ನಮ್ಮದೇ ಟೌನು, ಆದ್ರೆ ಇಲ್ಲಿ ಅನುಭವಿಸ್ತಾ ಇರೋದು ನಮ್ಮ ಹಳ್ಳಿ ಜನಗಳು ನಾವೀಗ.
ಸರ್.
ಅಲ್ಲ, ಅದು ನಿಮ್ಮ ಸರ್ಕಾರದ ಆಡಳಿತದ ರೀತಿ ಸರ್.
ಹ್ಞೂ ಹ್ಞೂ
ನಾವು ದಿವಸನಿತ್ಯ ಇಲ್ಲಿ ಏನು ಅನುಭವಿಸುವಂತ ನೋವು ಮತ್ತೆ ಇಲ್ಲಿ ಪರಿಸ್ಥಿತಿ ಇದೆ.
ಆಯ್ತು ಆಯ್ತು
ಅಲ್ಲ, ಆಡಳಿತ ಕ್ರಮವನ್ನು ತಗೊಳ್ಬೇಕಾಗಿದ್ದು ತಾವುಗಳು, ನಾವುಗಳಲ್ಲ.
ಆಯಿತು, ಕ್ಲೋಸ್ ಮಾಡೋಣ ತಡಿ.
ಅಲ್ಲ, ಶಿಫ್ಟ್ ಮಾಡ್ಲಿಕ್ಕೆ ನಿಮಗೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ತಮ್ಮ ಮಾಹಿತಿ, ತಮ್ಮ ಮಾತಿನ ಪ್ರಕಾರ ಅರ್ಥ ಇದೆ. ಹಾಗಾಗಿ ಅಲ್ಲಿವರೆಗೂ ಸಹಿತ ಇಲ್ಲಿ ಕಸವನ್ನು ಹಾಕ್ಲಿಕ್ಕೆ ನಾವು ಇಲ್ಲಿಂದ ಅವಕಾಶ ಕೊಡಬಾರ್ದು ಅಂತ ನಮ್ಮೆಲ್ಲ ಪ್ರತಿಭಟನಾಕಾರರ
ಎಷ್ಟು ಸಮಯದಲ್ಲಿ ಆಗತ್ತೆ ಕೇಳ್ರಿ.
ಗ್ರಾಮಸ್ಥರು ಬೇರೆ ಕಡೆ ಸ್ಟಾಕ್ ಮಾಡ್ಕೊಂಡು
ಒತ್ತಾಸೆ ಇದೆ. ಹೌದು. ಅಲ್ಲ, ಯಾಕೆಂದ್ರೆ ತಾವೊಂದ್ಸಲ ನಾವು ಯಾಕೆ ಇಷ್ಟೊಂದು ಸ್ವಲ್ಪ ಗಟ್ಟಿತನದಲ್ಲಿ ಮಾತಾಡ್ತಿದೀವಿ ಅಂದ್ರೆ, ನೀವು ಘಟಕ ಸ್ಪಾಟಿಗೆ ಒಂದು ಕಿಲೋಮೀಟರ್ ದೂರ ಬಂದ್ರೆ ಉಸಿರಾಡ್ಲಿಕ್ಕಾಗಲ್ಲ ಇವತ್ತು. ಅಷ್ಟು ಆ ಮಟ್ಟದ ವಾತಾವರಣ, ಬೆಂಕಿ ಸುಟ್ಟಿರೋ ವಾತಾವರಣ ಇದೆ ಇಲ್ಲಿ. ಸೊ ತಾವು ಯಾವಾಗ ಬರ್ಬೋದು ಅಂತ ಒಂದು ಕನ್ಫರ್ಮೇಶನ್ ಆದ್ರೆ ನಾವಿಲ್ಲಿ ಸಭೆಯಲ್ಲಿ ಒಂದು ತೀರ್ಮಾನ ತಗೋಬೇಕಾಗುತ್ತೆ. ಈಗ ನಾವು ಪ್ರತಿಭಟನಾಕಾರರ ಸಭೆಯಲ್ಲಿ ತೀರ್ಮಾನ ಮಾಡಬೇಕು. ಖಂಡಿತ ಸರ್, ಹೌದಾ? ಅಲ್ಲ, ಈಗ ತಾವು ಇದನ್ನ ಒಂದು ಸಮರೋಪಾದಿಯಲ್ಲಿ ನೀವು ಇದೇ ವಿಚಾರವನ್ನ ಗಣನೆ ತಗೋಬೇಕಾಗುತ್ತೆ ಸರ್. ಈಗ ಈಸಿ ವೇಯಲ್ಲಿ ಬೇರೆ ಯಾವುದೋ ಸಮಸ್ಯೆ ಬಗ್ಗೆ ಇಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತೇಳಿ ತಾವುಗಳು ಆ ರೀತಿ ಭಾವಿಸಿದ್ರೆ, ಈಗ ಶಾಂತಿ ರೀತಿಯಲ್ಲಿ ಇದ್ದಂಥ ಪ್ರತಿಭಟನೆ ಈಗ ರಸ್ತೆಗೆ ಬಂದಿದೆ. ಇದರ ಮುಂದುವರೆದ ಭಾಗ ನಡೀಲಿಕ್ಕೆ ತಾವುಗಳೇ ಕಾರಣಗಳಾಗ್ತದೆ, ನಿಮ್ಮ ಆಡಳಿತ ವ್ಯವಸ್ಥೆ ಇದಕ್ಕೆ ಕಾರಣ ಆಗ್ತದೆ. ಖಂಡಿತ ಸರ್, ನಾವು ಶಾಂತಿಯುತವಾಗಿಯೇ ಇದ್ದೀವಿ. ಬೆಳಗ್ಗೆ ಆರು ಗಂಟೆಗಿಂದ ಶುರು ಮಾಡಿದ್ದು ಇಲ್ಲಿವರೆಗೂ ಅದೇ ಇದ್ದೀವಿ. Please please.
ಅಲ್ಲ, ನೀವು ಸೊಲ್ಯೂಷನ್ಗೆ ಡೇಸ್ಗಳನ್ನ ಸ್ವಲ್ಪ ತಗೊಳ್ಳಿ ಸರ್, ನಾವು ಅರ್ಥ ಮಾಡ್ಕೊಳ್ತೀವಿ. ಆದ್ರೆ ಕಸವನ್ನ ಇಲ್ಲಿಂದ ಇಲ್ಲಿ ಮುಂದೆ ತರ್ಲಿಕ್ಕಿಲ್ಲ ಅಂತ ನಮ್ಮೆಲ್ಲ ಪ್ರತಿಭಟನಾಕಾರರ ಸುತ್ತಮುತ್ತ ಹತ್ತು ಹಳ್ಳಿಗಳ ತಾಲೂಕಿನ ಸಾರ್ವಜನಿಕ
ಡಿ ಸಿ ಅವರು
ಪ್ರತಿಭಟನೆಯ ಪ್ರತಿಭಟನೆ ಇವತ್ತಿನ ಒಂದು ಈ ಭಾಗಕ್ಕೆ ಬಂದು ನಿಂತಿದ್ವಿ.
ಮಾತಾಡ್ತೀವಿ ಸರ್, ನಾವು ಕೂಡ ನಿಮ್ಗೆ
ಈಗೇನೊಂದು ಕೊನೆಯ ತೀರ್ಮಾನ ನಾವು ಮಾಡ್ಕೊಂಡಿದೀವಿ. ಅದಕ್ಕೆ ನಿಮ್ಮ ಡಿ ಸಿ ಆರ್ ಜೊತೆ ಮಾತಾಡಿದ ನಂತರದಲ್ಲಿ ಈ ಒಂದು ವಾರದ ಒಳಗಡೆ ನಾವು ಭೇಟಿ ಮಾಡ್ತೀನಿ ಇಲ್ಲಿಗೆ ಅಂತ ಹೇಳಿದ್ದಾರೆ. ಇವತ್ತು ಸೋಮವಾರ ಇದೆ, ಮುಂದಿನ ಸೋಮವಾರಕ್ಕೆ ಎಂಟು ದಿವಸ ಆಗುತ್ತೆ. ಆ ಎಂಟು ದಿವಸದ ಒಳಗಡೆಗೆ ಸೋಮವಾರ ಅಥವಾ ಇನ್ನೂ ಒಂದು ದಿವಸ ಹೆಚ್ಚು ಕಮ್ಮಿ ಆಯ್ತು, ಸೋಮವಾರ ಮಂಗಳವಾರದೊಳಗಡೆ ಡಿ ಸಿ ಅವರು ಖುದ್ದಾಗಿ ಈ ಘಟಕದ ವೀಕ್ಷಣೆಗೆ ಬರುವ ಮಾಹಿತಿ ಕೊಟ್ಟು ಬರಬೇಕು, ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟು ಬರಬೇಕು.
ಹಾ, ಮತ್ತೆ ಅವರು ಯಾವಾಗಲೇ ಬಂದು ಹೋಗೋದಲ್ಲ, ಈ ಮಾಹಿತಿ ಕೊಡ್ಬೇಕು.
ಬಂದ ನಂತರ ಬರಬೇಕು. ಬಂದ ನಂತರದಲ್ಲಿ ಅವ್ರು ಯಾವ ಯಾವ ಕ್ರಮವನ್ನು ಎಷ್ಟು ಶೀಘ್ರವಾಗಿ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಹೋರಾಟದ ಪ್ರತಿಭಟನೆಯ ರೂಪರೇಷೆಗಳು ಸಿದ್ಧಗೊಳ್ತದೆ. ಒಂದು ವೇಳೆ ಕೊಟ್ಟಿರುವ ಮಾತಿಗೆ ತಕ್ಕಂತೆ ಡಿ ಸಿ ಅವರು ಬರೋದ್ರಲ್ಲಿ ಕಾಲ ವಿಳಂಬ ಮಾಡ್ತಾ ಹೋದ್ರೆ ನಾವು ಈಗ ಏನು ಅವಕಾಶವನ್ನು ಇವತ್ತು ಕೊಡ್ತಾ ಇದ್ದೀವಿ, ಈ ಕಸಗಳನ್ನ ಇವತ್ತು ಹಾಕ್ಲಿಕ್ಕೆ ಆ ಒಂದು ವಾರದವರೆಗೆ ಏನು ಅವಕಾಶ ಡಿ ಸಿ ಅವರು ಹೇಳಿದ ಪ್ರಕಾರ ಕೊಡ್ತಾ ಇದೀವಿ, ಅದನ್ನು ಖಂಡಿತ ಬಂದ್ ಮಾಡ್ತೀವಿ ಅನ್ನೋ ಮಾತನ್ನ ನೀವು ಅಧಿಕಾರಿ ಡಿ ಸಿ ಅವರ ಗಮನಕ್ಕೆ ಖುದ್ದಾಗಿ ತರಬೇಕು. ನೀವು ಈ ಮುಖಾಂತರ ಇವತ್ತಿನ ಈ ಪ್ರತಿಭಟನೆಯ ರೂಪವನ್ನು ನಿಮ್ಮಗಳೆಲ್ಲರ ಮನವಿ ಮತ್ತೆ ಡಿ ಸಿ ಅವರ ಮನವಿ ಮೇರೆಗೆ ಮುಂದಿನ ಹಂತಕ್ಕೆ ನಾವು ಅಲ್ಲಿವರೆಗೂ ಇದನ್ನ
ಖಂಡಿತ ಎಲ್ರಿಗೂ ಧನ್ಯ
ಪೆಂಡಿಂಗ್ ಅಲ್ಲಿ ಇಟ್ಕೊಂಡು ತಾತ್ಕಾಲಿಕವಾಗಿ
ತಾತ್ಕಾಲಿಕವಾಗಿ ನಿಲ್ಸಿರ್ತೀವಿ.
ಖಂಡಿತ ಖಂಡಿತವಾಗ್ಲೂ
ನಿಲ್ಸ್ಕೊಂಡಿರ್ತೀವಿ.
ಒಂದ್ ನಿಮಿಷ ಕೇಳಿ. ಏ ತಡ್ರಪ್ಪ.
ಖಂಡಿತ
ಆತ್ ಆತ್.
ಎಲ್ಲ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ನೋವುಗಳನ್ನು ನನ್ನ ನೋವು ಅಂತ ತಗೊಂಡು ನಾನು ಅಧಿಕಾರಿಗಳಿಗೊಂದಿಗೆ ಮಾತನಾಡಿ ಡಿ ಸಿ ಜೊತೆನೂ ಕೂಡ ಇವತ್ತು ಚರ್ಚೆ ಮಾಡಿ ಅದೇನಾಗಬೇಕು ಅದನ್ನು ತಲುಪಿಸ್ಬಿಟ್ಟು ನಾನು ಕೂಡ ಮಾತಾಡ್ತೀನಿ. ಮುಂದಿನ ನಾನು ನಿಮಗೆ ತಿಳಿಸ್ತೀನಿ ಇವ್ರಿಗೆ. ಓಕೆ, ನಿಮ್ಮ ಜೊತೆ.
ಅಧಿಕಾರಿಗಳಿಗೆ ಕಣ್ಣು ಕಿವಿ ಹೃದಯ ಇಲ್ಲದ ತಾಲೂಕು ಆಡಳಿತ ವ್ಯವಸ್ಥೆಗೆ.